ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಷ್ಟು ಸುಂದರವಾಗಿದೆ ಈ ಮಂತ್ರ. ಚಂದ್ರನಿಲ್ಲದ ರಾತ್ರಿ ಸುಂದರವೇ? ತರಂಗಗಳಿಲ್ಲದ ಸರೋವರ ಚಂದ ಕಾಣುವುದೇ? ಗುಣವಿಲ್ಲದ ನಾರಿ ಶೋಭಿಸುವಳೆ? ಶಿವನಿಲ್ಲದ ಜೀವನ ಚಂದವೇ? ನಮ್ಮ ಬದುಕು ಯಾಕೆ ಇಷ್ಟೊಂದು ನೀರಸವಾಗುತ್ತಿದೆ? ಯಾಕೆ ನಮ್ಮ ಆಶಾ ಗೋಪುರಗಳು ಕುಸಿದು ಬೀಳುತ್ತಿವೆ? ಏನೆಲ್ಲ ಸಾಧನ ಸಾಮಗ್ರಿಗಳು, ವಿಲಾಸಿ ವಸ್ತುಗಳು, ಆಧುನಿಕ ಯಂತ್ರೋಪಕರಣಗಳು ಎಲ್ಲವನ್ನೂ ಮನೆ ತುಂಬಿದರೂ ಒಂದು ಮಹಾನ್ ಕೊರತೆ ಮತ್ತೆ ಮತ್ತೆ ಕಾಣುತ್ತಿದೆಯಲ್ಲ, ಅದು ಯಾವ ಕೊರತೆ? ಶಿವನನ್ನು ಮರೆತಿರುವುದೇ ಮಹಾನ್ ಕೊರತೆ. ಪರಮಾತ್ಮ ಶಿವನನ್ನು ಮರೆತ ಮೇಲೆ ಸುಖ ನಮ್ಮಿಂದ ದೂರವಾಗುತ್ತಿದೆಯಲ್ಲವೇ? ಶಾಂತಿ ನಮ್ಮಿಂದ ದೂರ ಸರಿಯುತ್ತಿದೆಯಲ್ಲವೇ? ಮೋಡಗಳಿಲ್ಲದ ಬಾನಿಗೆ ಯಾವ ಸೌಂದರ್ಯವಿದೆ? ಕೋಗಿಲೆಗಳ ಕೂಜನವಿಲ್ಲದ ವಸಂತ ಮಾಸಕ್ಕೆ ಯಾವ ಶೋಭೆ ಇದೆ? ಶಿವನ ನೆನಪು, ಶಿವನ ಗಾನ, ಶಿವನ ಒಲುಮೆ, ಶಿವನ ಆಸರೆಗಳಿಲ್ಲದ ನಮ್ಮ ಬಾಳಿನಲ್ಲಿ ಏನೆಲ್ಲ ಇದ್ದರೂ ಎಲ್ಲವೂ ವ್ಯರ್ಥವಲ್ಲವೇ? ಶಿವನೆಂದರೆ ಯಾರು? ಶಿವನೆಂದರೆ ಯಾರು? ಆತ ಒಬ್ಬ ಮನುಷ್ಯನೇ, ದೇವತೆಯೇ, ಪಾರ್ವತಿಯ ಪತಿಯೇ, ನಂದಿವಾಹನನೇ, ಕೈಲಾಸವೆಂಬ ಪರ್ವತದಲ್ಲಿ ವಾಸವಾಗಿರುವವನೇ, ಗಣಪತಿಯ ತಂದೆಯೇ? ಶಿವನೆಂದರೆ ಯಾರು? ಈ ಪ್ರಶ್ನೆಯ ಪ್ರಾರಂಭದಲ್ಲಿ ಉತ್ತರವನ್ನು ನಾವೆಲ್ಲ ಯಥಾರ್ಥ ರೀತಿಯಲ್ಲಿ ಕಂಡುಕೊಳ್ಳಬೇಕಾಗಿದೆಯಲ್ಲವೇ? ಗೀತೆಯು ಸ್ಪಷ್ಟವಾಗಿ ಪರಮಾತ್ಮನ ಗುಣ ಮಹಿಮೆಯನ್ನು ಅಧ್ಯಾಯ ಹದಿಮೂರು ಸೂತ್ರ ಹದಿನೇಳರಲ್ಲಿ ಸಾರಿ ಸಾರಿ ಹೇಳಿದೆ. ಜ್ಯೋತಿಷಾಂ ಅಪಿ ತತ್ ಜ್ಯೋತಿಹಿ ತಮಸಾ ಪರಂ ಉಚ್ಯತೆ ಹೃದಯ ಸರ್ವಸ್ಯ ವಿಷ್ಟಿತಂ. ಅಂದರೆ ಆ ಪರಮಾತ್ಮನು ಸಕಲ ಜ್ಯೋತಿಗಳಿಗೂ ಶ್ರೇಷ್ಠನಾದ ಪರಮ ಜ್ಯೋತಿಯು ತಮಸ್ಸಿನ ಆಚೆಗೆ ಇರುವವನೂ ಆಗಿದ್ದಾನೆಂದು ಪರಮಾತ್ಮನ ಪರಿಚಯವನ್ನು ಸ್ಪಷ್ಟಗೊಳಿಸಿದೆ. ಅಂದರೆ ಸರ್ವ ಆತ್ಮ ಜ್ಯೋತಿಗಳಿಗೂ ಶ್ರೇಷ್ಠವಾದ ಪರಂಜ್ಯೋತಿ ಪರಮಾತ್ಮನೇ ಅವನಾಗಿದ್ದಾನೆಂದು ತಿಳಿದು ಬರುತ್ತದೆ. ಪರಂಜ್ಯೋತಿ ಪರಮಾತ್ಮನು ಸರ್ವ ಆತ್ಮರ ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸುವಂತಹ ತ್ರಿಕಾಲ ಜ್ಞಾನಿಯಾದ ಜ್ಞಾನೇಶ್ವರನಾಗಿದ್ದಾನೆಂದು ಇದರಿಂದ ಸುನಿಶ್ಚಿತವಾಗುತ್ತದೆ. ಇದೇ ಗೀತಾಗ್ರಂಥದ ಅಧ್ಯಾಯ ಒಂಬತ್ತರ ಹದಿನೇಳನೆಯ ಶ್ಲೋಕದಲ್ಲಿ ಪಿತಾಮಹಸ್ಯ ಜಗತೋ ಮಾತಾ ಧಾತ ಪಿತಾಮಹಃ ಅಂದರೆ ಈ ಜಗತ್ತಿನ ಸರ್ವಾತ್ಮಗಳಿಗೆ ತಂದೆಯು ತಾಯಿಯು ಕರ್ಮ ಫಲಗಳನ್ನು ಕೊಡುವವನು ಹಾಗೂ ಪಿತಾಮಹನು ನಾನೇ ಆಗಿದ್ದೇನೆ ಎಂಬ ಉಲ್ಲೇಖವಿದೆ. ಆದ್ದರಿಂದ ಪರಮಾತ್ಮನು ಸಕಲ ಆತ್ಮರ ತಂದೆ ಪರಮಪಿತನೆಂಬ ಸತ್ಯವು ಅಂಗೈಯ ನೆಲ್ಲಿಕಾಯಿಯಂತೆ ಸ್ಪಷ್ಟವಾಗುತ್ತದೆ. ಆದ್ದರಿಂದ ಪಾರ್ವತಿ, ಗಂಗೆ, ಗೌರಿ, ದಾಕ್ಷಾಯಿಣಿಯರನ್ನು ವಿವಾಹವಾಗಿ ಅನೇಕ ಲೀಲೆಗಳಲ್ಲಿ ತೊಡಗಿರುವ ಶಂಕರನೇ ಬೇರೆ, ಅವ್ಯಕ್ತನು ಜನನ ಮರಣ ರಹಿತನು ಅಭೋಕ್ತನೂ ಆದ ಪರಮಾತ್ಮನೇ ಬೇರೆ ಎಂಬ ಮಹಾಸತ್ಯ ಇದರಿಂದ ತಿಳಿಯ ಬೆಳದಿಂಗಳಿನ ಚಂದ್ರದಂತೆ ಸ್ಫುಟವಾಗಿ ಕಂಗೊಳಿಸುತ್ತಿದೆ. ಆದ್ದರಿಂದ ಆ ಪರಮಪಿತ ಪರಮಾತ್ಮ ಶಿವನು ಎಂದಿಗೂ ಪಾರ್ವತಿಯ ಪತಿಯಾದ ಶಂಕರನಾಗಲಿ, ರಾಧಾ ಸಖನಾದ ಶ್ರೀಕೃಷ್ಣನಾಗಲಿ, ಇಲ್ಲವೇ ಸೀತಾಪತಿಯಾದ ಶ್ರೀರಾಮಚಂದ್ರನಾಗಲಿ ಆಗಲೂ ಸಾಧ್ಯವೇ ಇಲ್ಲವೆಂದು ಗೀತೆಯ ಈ ಮಹಾವಾಕ್ಯ ಢಾಣಾಢಂಗುರವಾಗಿ ಸಾರಿಬಿಟ್ಟಿದೆ. ಇಂತಹ ಶಿವ ಪರಮಾತ್ಮನನ್ನೇ ಶರಣರು ಆರಾಧಿಸುತ್ತಾ ಸ್ಪಷ್ಟವಾಗಿ ಅವನ ಗುಣ ಮಹಿಮೆಯನ್ನು ಈ ರೀತಿ ಕೊಂಡಾಡಿದ್ದಾರೆ. ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲಿಯಲ್ಲ, ಭಸ್ಮಭೂಷಿತನಲ್ಲ, ವೃಷಭ ವಾಹನನಲ್ಲ, ಋಷಿಯ ಮಗಳೊಡನೆ ಇದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದು ಎಂದ ಅಂಬಿಗರ ಚೌಡಯ್ಯ. ಶಾಂತಿ ಸಾಗರ, ಆನಂದ ಸಾಗರ, ಜ್ಞಾನ ಸಾಗರ, ಪರಮಪಿತ ಶಿವ ಪರಮಾತ್ಮ ಭುವನದ ಮಹಾ ಬೆಳಗು, ನಿರಂತರ ಮಹಾಸತ್ಯ. ಶಿವ ಪರಮಾತ್ಮನು ಬ್ರಹ್ಮ, ವಿಷ್ಣು, ಶಂಕರರಂತೆ ಒಬ್ಬ ದೇವತೆಯಲ್ಲ, ಆ ತ್ರಿಮೂರ್ತಿಗಳ ರಚಯಿತ. ಅವನಿಗೆ ಮಡದಿ ಮಕ್ಕಳಿಲ್ಲ. ತಿಳಿದು ನೋಡಿದರೆ ಜಗತ್ತಿನ ಕೋಟಿ ಕೋಟಿ ಆತ್ಮಗಳಿಗೆಲ್ಲ ಶಿವನೊಬ್ಬನೇ ತಂದೆ, ಶಿವನೊಬ್ಬನೇ ತಾಯಿ, ಶಿವನೇ ಬಂಧು ಬಳಗ ಸಖ. ದೇವನೊಬ್ಬ ನಾಮ ಹಲವು ಎಂಬ ವಚನೋಕ್ತಿಯಂತೆ ಏಕಂ ಸತ್ ವಿಪ್ರ ಬಹುಧಾ ವದಂತಿ ಎಂಬ ಉಪನಿಷದ್ವಾಕ್ಯದಂತೆ ಪರಮಪಿತ ಪರಮಾತ್ಮನನ್ನು ಈ ಪೃಥ್ವಿಯ ಹಲವಾರು ಜನ ಅವರವರ ಭಾಷೆಯಲ್ಲಿ ಅವರವರ ದೇಶದಲ್ಲಿ ಭಿನ್ನ ವಿಭಿನ್ನ ಹೆಸರುಗಳಿಂದ ಕರೆದರೂ ಶಿವ ಒಬ್ಬನೇ. ಆತ ಮನುಷ್ಯನಲ್ಲ, ಅವನಿಗೆ ತಾಯಿ ತಂದೆ ಇಲ್ಲ, ಆತ ಮಕ್ಕಳನ್ನು ಹೆತ್ತಿಲ್ಲ, ಆತ ಅಭೋಕ್ತ, ಆತನ ರೂಪವೇ ಪರಂಜ್ಯೋತಿ. ಇಂತಹ ಪರಿಪೂರ್ಣ ಸುಂದರ ಮಧುರ ಮಹಾಸತ್ಯಕ್ಕೆ ವಿಧ ವಿಧ ದೇಶ ಭಾಷೆಗಳ ಜನ ವಿಧ ವಿಧ ಹೆಸರುಗಳಿಂದ ಶಿವನೆಂದು, ಈಶ್ವರನೆಂದು, ಪರಬ್ರಹ್ಮನೆಂದು, ಬ್ರಹ್ಮತತ್ವವೆಂದು, ಓಂಕಾರ ಸ್ವರೂಪನೆಂದು, ಅಲ್ಲಾಹ್, ಖುದಾ, ಯಹೋವಾ ಎಂದು ಕರೆದರೂ ದೇಶಭೇದ, ಭಾಷಾಭೇದ, ಧರ್ಮಭೇದ, ಜಾತಿ ಭೇದ, ವರ್ಣ ವರ್ಗ ಭೇದಗಳಿಂದ ಭಗವಂತನ ಹೆಸರು ಬೇರೆ ಬೇರೆ ಆದರೂ ಭಗವಂತ ಒಬ್ಬನೇ ಅಲ್ಲವೇ? ಉದಾಹರಣೆಗೆ ಅಕ್ಕಿ ಎಂಬ ಕನ್ನಡ ಶಬ್ದಕ್ಕೆ ಇಂಗ್ಲಿಶಿನಲ್ಲಿ ರೈಸ್ ಎಂದು, ಹಿಂದಿಯಲ್ಲಿ ಚಾವಳೆಂದು, ಮರಾಠಿಯಲ್ಲಿ ತಾಂದೋಳ ಎಂದು, ತೆಲುಗು, ತಮಿಳು, ಮಲಯಾಳ, ತುಳು ಭಾಷೆಗಳಲ್ಲಿ ಕ್ರಮೇಣ ಭೀಮು, ಅರಿಸಿ, ಅರಿ ಎಂದು ನಾನಾ ವಿಧವಾಗಿ ಕರೆದರೂ ಅಕ್ಕಿ ಎಂಬ ವಸ್ತು ಮೂಲತಃ ಒಂದೇ ಅಲ್ಲವೇ? ಹಾಗೆ ವಿಭಿನ್ನ ಭಾಷಾ ವ್ಯತ್ಯಾಸಗಳಿಂದ ಭಗವಂತನ ಹೆಸರುಗಳು ಬೇರೆ ಬೇರೆಯಾದರೂ ಭಗವಂತ ಒಬ್ಬನೇ. ಇದೇ ಏಕೇಶ್ವರವಾದ. ಬಹುದೇವತಾವಾದದಿಂದ ಸತ್ಯದಲ್ಲಿ ಅಶ್ರದ್ಧೆ, ಪರಸ್ಪರದಲ್ಲಿ ಘರ್ಷಣೆ, ಸಮಾಜದಲ್ಲಿ ಅನಾರೋಗ್ಯಕರ ಪೈಪೋಟಿ ಉಂಟಾಗುತ್ತದೆ. ದೇವನ ಹೆಸರುಗಳು ಭಿನ್ನವಾದರೂ ದೇವನು ಒಬ್ಬನೇ. ದೇವನೊಬ್ಬ, ನಾಮ ಹಲವು. ಈ ಒಂದೇ ಒಂದು ಸತ್ಯ ಅರ್ಥವಾದರೆ ಜಗತ್ತಿನ ಕಲಹ, ಕ್ಲೇಶ, ರಕ್ತಪಾತ, ಯುದ್ಧಗಳು ಬಹುಪಾಲು ಇಲ್ಲವಾಗುತ್ತವೆ. ಜಾಣರಾದ ಪ್ರಾಚೀನರು ಈ ವಿವಾದಕ್ಕೆ ಬಹುಕಾಲದ ಹಿಂದೆಯೇ ಪರಿಹಾರ ಕಂಡುಕೊಂಡಿದ್ದಾರೆ. ಒಂದು ಸುಂದರವಾದ ಅಂಡಾಕೃತಿಯ ಹೊಳಪು ಕಲ್ಲನ್ನು ಒಂದು ಪೀಠದ ಮೇಲೆ ಸ್ಥಾಪಿಸಿ ಅದಕ್ಕೆ ಲಿಂಗವೆಂದು ಈಶ್ವರನೆಂದು ಕರೆದರು. ಈ ಈಶ್ವರ ಲಿಂಗಕ್ಕೆ ಮಾನವರಂತೆ ಅಂಗಾಂಗಗಳಿಲ್ಲ, ಕಣ್ಣು, ಕಿವಿ, ಮೂಗು, ಬಾಯಿಗಳಿಲ್ಲ. ಈ ಈಶ್ವರ ಶಿಲೆಯ ಎದುರು ಒಂದು ಮಂದ ಬೆಳಕಿನ ಹಣತೆಯನ್ನು ಹಚ್ಚಿದರೆ ಆ ದೀಪದ ಬೆಳಕು ಆ ಲಿಂಗ ಶಿಲೆಯಲ್ಲಿ ಪ್ರತಿಬಿಂಬಿತವಾಗಿ ಪರಮಾತ್ಮನ ಜ್ಯೋತಿರ್ಬಿಂದು ಸ್ವರೂಪವನ್ನು ಮಾದರಿಗೊಳಿಸುತ್ತದೆ. ಇದರಿಂದ ಸ್ಪಷ್ಟವಾಗುತ್ತದೆ, ಪರಮಾತ್ಮನು ದೇಹಧಾರಿಯಲ್ಲ, ಪರಮಾತ್ಮನಿಗೆ ಸತಿ ಪುತ್ರ ಸಂತಾನರಿಲ್ಲ, ಪರಮಾತ್ಮನು ಭೋಕ್ತನಲ್ಲ, ಆತ ಜ್ಯೋತಿರ್ಬಿಂದು ಸ್ವರೂಪ ಎಂದು. ಜಗದೊಡೆಯನಾದ ಪರಮಪಿತ ಪರಮಾತ್ಮ ಶಿವನನ್ನೇ ಮಹಮದೀಯರು ಅರಬಿಯನ್ ಭಾಷೆಯಲ್ಲಿ ಅಲ್ಲಾಹ್ ಎಂದು, ಪರ್ಷಿಯನ್ನರು ಪರ್ಷಿಯ ಭಾಷೆಯಲ್ಲಿ ಖುದಾ ಎಂತಲೂ, ಕ್ರಿಶ್ಚಿಯನ್ನರು ಆಂಗ್ಲ ಭಾಷೆಯಲ್ಲಿ ಗಾಡ್ ಇಲ್ಲವೇ ಯೆಹೋವಾ ಎಂತಲೂ ಕರೆದರು. ಭಾರತದಲ್ಲಿ ಈ ಶಿವನಿಗೆ ಪರಮಾತ್ಮ, ದೇವರು, ಪರಬ್ರಹ್ಮ, ಈಶ್ವರ, ಪರಮೇಶ್ವರ, ಓಂಕಾರ ಸ್ವರೂಪ ಎಂದು ಕೊಂಡಾಡಿದರು. ಪರಮಾತ್ಮನು ಜನನ ಮರಣ ಚಕ್ರದಲ್ಲಿ ಬರುವುದಿಲ್ಲ. ನಾವು ಆತ್ಮರು ಜನನ ಮರಣ ಚಕ್ರದಲ್ಲಿ ಬರುತ್ತೇವೆ. ಆತ ಅಶರೀರಿ, ಅವ್ಯಕ್ತ, ಅಭೋಕ್ತ. ನಾವು ಶರೀರಧಾರಿಗಳು, ದೇಹವೆಂಬ ಉಡುಪನ್ನು ಧರಿಸಿ ಪಾತ್ರವಾಡುವವರು ಭೋಕ್ತರೂ ಆಗಿದ್ದೇವೆ. ನಾವು ಆತ್ಮರು ಜ್ಯೋತಿರ್ಬಿಂದು ಸ್ವರೂಪರಾಗಿ ಭ್ರುಕುಟಿಯ ಮಧ್ಯದಲ್ಲಿದ್ದು ಈ ಶರೀರವೆಂಬ ವಾಹನವನ್ನು ನಡೆಸುವ ಚಾಲಕರಾಗಿದ್ದೇವೆ.
ನಮ್ಮ ಮೂಲಮನೆ ಶಾಂತಿಧಾಮ, ಮುಕ್ತಿಧಾಮ, ಬ್ರಹ್ಮತತ್ವ ಆಗಿದ್ದು, ಈ ಸೃಷ್ಟಿ ಎಂಬ ರಂಗಮಂಚದ ಮೇಲೆ ಹಲವು ಜನ್ಮಗಳನ್ನೆತ್ತಿ ಪಾತ್ರವಾಡಿ ಮತ್ತೆ ಅಲ್ಲಿಗೆ ನಿರ್ಗಮಿಸುತ್ತೇವೆ. ಇದನ್ನೇ ದಾಸಶ್ರೇಷ್ಠರಾದ ಪುರಂದರ ದಾಸರು ಅಲ್ಲಿಹುದು ನಮ್ಮ ಮನೆ, ಇಲ್ಲಿ ಬಂದೆವು ಸುಮ್ಮನೆ ಎಂದು ತುಂಬಾ ಸೊಗಸಾಗಿ ಹೇಳಿದ್ದಾರೆ. ಪರಮಾತ್ಮನಿಂದ ಪ್ರಪ್ರಥಮವಾಗಿ ಜ್ಞಾನಾಮೃತವನ್ನು ಪಡೆದ ಶ್ರೇಷ್ಠಾತಿ ಶ್ರೇಷ್ಠ ಆದಿದೇವನಿಗೆ ಭಾರತೀಯರು ಬ್ರಹ್ಮ ಎಂದು, ನಂದಿದೇವ ಎಂದು ಕರೆದರು. ಅದೇ ಬ್ರಹ್ಮನಿಗೆ ಮಹಮದಿಯರು ಆದಂ ಎಂತಲೂ, ಕ್ರಿಶ್ಚಿಯನ್ನರು ಏಡಂ ಎಂತಲೂ ಕರೆದರು. ತಾವು ತಿಳಿದಿರುವಂತೆ ಭಾರತದ ಪ್ರತಿಯೊಂದು ಶಿವಾಲಯದಲ್ಲಿಯೂ ಶಿವನ ವಿಗ್ರಹದ ಎದುರು ನಂದಿ ವಿಗ್ರಹ ಇದ್ದೇ ಇರುತ್ತದೆ. ಶಿವನಿಗೂ ನಂದಿಗೂ ಏನು ಸಂಬಂಧ ಎಂದು ಊಹಿಸಬಹುದಲ್ಲವೇ? ಖಂಡಿತವಾಗಿಯೂ ನಂದಿಯು ಒಂದು ಪ್ರಾಣಿಯಾಗಿರದೆ ಶ್ರೇಷ್ಠಾತಿ ಶ್ರೇಷ್ಠ ನಂದಿದೇವನೇ ಆಗಿ ಜ್ಞಾನ ಸಾಗರನಾದ ಶಿವನ ಮಹಾ ಸಂದೇಶವನ್ನು ಭೂಲೋಕಕ್ಕೆ ತಲುಪಿಸುವ ಮಾಧ್ಯಮವಾಗಿದ್ದಾನೆಂಬುದು ಸುಸ್ಪಷ್ಟವಾದ ಸಂಗತಿಯಾಗಿದೆ. ಶಿವಜ್ಞಾನದ ಮಹಾ ಬೆಳಗನ್ನು ಭುವನದ ಸಕಲಾತ್ಮರಿಗೆ ತಲುಪಿಸಿದ ಮಹಾಚೇತನ ನಂದಿದೇವನೇ ಆದಿದೇವ ಬ್ರಹ್ಮ. ಈ ನಂದಿದೇವನ ಮೂಲಕವಾಗಿಯೇ ಈಶ್ವರನ ಸತ್ಯ ಸುಂದರ ನಿತ್ಯ ಜ್ಞಾನವನ್ನು ಅರಿತುಕೊಳ್ಳುವ ಭಕ್ತ ಜ್ಞಾನಿಗಳೇ ನಾವಾಗಿದ್ದೇವೆ. ಅರ್ಥಾತ್ ಶಿವಜ್ಞಾನವನ್ನು ಬ್ರಹ್ಮನ ಮುಖಾಂತರ ಸಂಪಾದಿಸಿದ ಬ್ರಹ್ಮನ ಮುಖವಂಶಾವಳಿಗರಾದ ಬ್ರಹ್ಮಪುತ್ರರೆಂಬ ನಿರ್ಮಲ ಸೌಭಾಗ್ಯಕ್ಕೆ ನಾವು ಅರ್ಹರಾಗಿದ್ದೇವೆ. ಸಾರ ರೂಪದಲ್ಲಿ ಹೇಳುವುದಾದರೆ ಶಿವಪರಮಾತ್ಮನು ಒಬ್ಬನೇ ಇದ್ದಾನೆ. ಆತ ಅಕಾಯನಾಗಿದ್ದಾನೆ, ಅಶರೀರಿಯಾಗಿದ್ದಾನೆ, ಅಜನ್ಮನಾಗಿದ್ದಾನೆ, ಅಯೋ ನಿಜನಾಗಿದ್ದಾನೆ. ಶಿವಪರಮಾತ್ಮನು ಅವ್ಯಕ್ತನು, ಅಭೋಕ್ತನು, ಅಹಿಂಸಕನು, ಜ್ಞಾನ ಸಾಗರನು, ಶಾಂತಿ ಸಾಗರನು, ಆನಂದ ಸಾಗರನು, ದಯಾಸಾಗರನೂ ಆಗಿದ್ದಾನೆ. ಇಂತಹ ಪರಮಪಿತ ಶಿವ ಪರಮಾತ್ಮನನ್ನೇ ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಸರ್ವ ಸಂಬಂಧವಾಗಿ ಪಡೆದ ನಾವು ಆತ್ಮರುಗಳೆಲ್ಲ ಧನ್ಯ ಧನ್ಯ ಧನ್ಯರಲ್ಲವೇ? ಜಗತ್ತಿನ ಸರ್ವಾತ್ಮರ ಸಂರಕ್ಷಕನಾದ ಪರಮಪಿತ ಶಿವ ಪರಮಾತ್ಮನ ನೆನಪು, ನಮನ, ಅನುಸಂಧಾನಗಳಿಗೆ ಅನುಕೂಲವಾಗುವಂತೆ ಭಾರತದಲ್ಲಿ ಸುವಿಖ್ಯಾತವಾಗಿರುವ ದ್ವಾದಶ ಜ್ಯೋತಿರ್ಲಿಂಗಗಳ ಆರಾಧನೆ ಬಹುಕಾಲದಿಂದಲೂ ಸಾಗುತ್ತಾ ಬಂದಿದೆ. ಸೌರಾಷ್ಟ್ರದಲ್ಲಿ ಸೋಮನಾಥನು, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನು, ಉಜ್ಜಯಿನಿಯಲ್ಲಿ ಮಹಾಕಾಲೇಶ್ವರನು, ಮಧ್ಯಪ್ರದೇಶದ ಓಂಕಾರದಲ್ಲಿ ಮಮಲ್ಲೇಶ್ವರನು, ಮಹಾರಾಷ್ಟ್ರದ ಪರಳಿಯಲ್ಲಿ ವೈದ್ಯನಾಥೇಶ್ವರನು ಮತ್ತು ಢಾಕಿನ್ಯಾದಲ್ಲಿ ಭೀಮೇಶ್ವರನು, ರಾಮೇಶ್ವರದಲ್ಲಿ ರಾಮೇಶ್ವರನು, ಗುಜರಾತಿನ ಧಾರುಕಾವನದಲ್ಲಿ ನಾಗೇಶ್ವರನು, ವಾರಣಾಸಿಯಲ್ಲಿ ವಿಶ್ವೇಶ್ವರನು, ಮಹಾರಾಷ್ಟ್ರದ ಗೌತಮಿ ತಟದಲ್ಲಿ ತ್ರಿಯಂಬಕೇಶ್ವರನು, ಹಿಮಾಚಲ ಪ್ರದೇಶದಲ್ಲಿ ಕೇದಾರೇಶ್ವರನು, ಮಹಾರಾಷ್ಟ್ರದ ಶಿಲಾಲಯದಲ್ಲಿ ಘಶ್ಮೇಶ್ವರನು ಆದಿ ಮಹಿಮೆಗಳಿಂದ ಪೂಜಿಸಲ್ಪಡುತ್ತಿರುವ ಜ್ಯೋತಿರ್ಲಿಂಗ ಶಿವ ಪರಮಾತ್ಮನು ಒಬ್ಬನೇ ಆಗಿದ್ದಾನೆ. ಚೈತನ್ಯ ಸ್ವರೂಪನು, ಸ್ವಪ್ರಕಾಶ ಸ್ವರೂಪನು, ಪರಂಜ್ಯೋತಿ ಸ್ವರೂಪನೂ ಆಗಿರುವ ಶಿವ ಪರಮಾತ್ಮನ ಸತ್ಯ ಪರಿಚಯವನ್ನು ಅರಿತುಕೊಳ್ಳುವುದೇ ನಿತ್ಯ ನಿತ್ಯ ಶಿವರಾತ್ರಿಯ ಸುಂದರ ಆಚರಣೆಯಾಗಿದೆ. ಇದೇ ಸದಾಕಾಲದ ಸತ್ಯ ಸತ್ಯ ಶಿವಾರಾಧನೆಯಾಗಿದೆ. ಇಂತಹ ಶಿವ ಪರಮಾತ್ಮನ ನಿತ್ಯ ಸ್ಮರಣೆಯೇ ಸಹಜ ಶಿವಯೋಗ. ಇದೇ ಸಹಜ ಸುಂದರ ರಾಜಯೋಗ. ನಿತ್ಯ ನಿತ್ಯವೂ ಶಿವನನ್ನು ಸ್ಮರಿಸುವುದೇ ನಿತ್ಯ ಶಿವರಾತ್ರಿ. ಶಿವರಾತ್ರಿಯು ಒಂದು ದಿನದ ಹಬ್ಬವಲ್ಲ. ಶಿವರಾತ್ರಿ ನಿತ್ಯ ನಿರಂತರ. ಶಿವರಾತ್ರಿ ನಿತ್ಯಪೂರ್ಣ. ಶಿವರಾತ್ರಿಗೆ ಇಂದು ನಾಳೆಗಳಿಲ್ಲ. ಉಸಿರು ಉಸಿರಿನಲ್ಲಿ ಶಿವನ ಸ್ಮರಣೆ ತುಂಬುವುದೇ ನಿತ್ಯ ಶಿವರಾತ್ರಿ. ಕ್ಷಣ ಕ್ಷಣವೂ ಶಿವನ ನೆನಪಿನಲ್ಲಿ ಕರ್ಮ ಮಾಡುವುದೇ ನಿತ್ಯ ನಿತ್ಯ ಶಿವರಾತ್ರಿ. ಶಿವ ಇದು ಸಂಸ್ಕೃತ ಶಬ್ದವಾಗಿದ್ದು ಇದರ ಅರ್ಥವೇ ಆಗಿದೆ ಕಲ್ಯಾಣಕಾರಿ, ಶುಭಕಾರಿ, ಮಂಗಳಕಾರಿ, ಪರಮ ಸುಂದರ ಸೌಭಾಗ್ಯಶಾಲಿ ಎಂದು. ಇಂತಹ ಅವ್ಯಕ್ತ ಜ್ಯೋತಿರ್ಮಯ ಶಿವನನ್ನು ಅರಿತು ಆರಾಧಿಸುವ ಆತ್ಮರೇ ಶಿವಜ್ಞಾನಿಗಳು ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಉಪವಾಸವೂ ಅಷ್ಟೇ, ಕೇವಲ ಅನ್ನ ಆಹಾರ ಮುಟ್ಟದೆ ಜಾಗರಣೆ ಮಾಡುವುದು ಉಪವಾಸವಲ್ಲ. ಉಪ ಅಂದರೆ ಹತ್ತಿರ, ವಾಸ ಅಂದರೆ ವಾಸವಾಗಿರುವುದು. ಶಿವನ ಹತ್ತಿರ ಮಾನಸಿಕವಾಗಿ ಹತ್ತಿರದ ಸಂಬಂಧ ಹೊಂದುವುದೇ ಉಪವಾಸ. ನಿರಂತರ ಎಚ್ಚರವೇ ಜಾಗರಣೆ. ಇದೇ ಸತ್ಯ ಸುಂದರ ಶಿವಯೋಗದ ರಾಜಮಾರ್ಗ. ಬಹುಸಂಖ್ಯಾತ ಶಿವಾಲಯಗಳ ಮುಖ್ಯ ಶಿವಲಿಂಗದ ಸುತ್ತಲೂ ಅನೇಕ ಸಾಲಿಗ್ರಾಮಗಳು ಇರುವುದನ್ನು ನಾವು ಕಂಡಿದ್ದೇವೆ. ಅಂದರೆ ಶಿವಲಿಂಗವು ಶಿವನ ಸ್ಮಾರಕವಾಗಿದ್ದು ಸಾಲಿಗ್ರಾಮಗಳು ಆತ್ಮಗಳ ಸಂಕೇತವಾಗಿವೆ. ನಾನು ನಾನು ಎಂದು ಹೇಳುವ ಪದದ ಅರ್ಥವೇ ಆತ್ಮವಾಚಕವಾಗಿದ್ದು ಶರೀರದಲ್ಲಿರುವ ಆತ್ಮನೇ ನಾನು, ನಾನೊಂದು ಸಾಲಿಗ್ರಾಮವೆಂದು ಆಧ್ಯಾತ್ಮಿಕವಾಗಿ ಕರೆಯಲ್ಪಟ್ಟಿದೆ. ಯೋಗ ಶಬ್ದವು ಯುಜ್ ಎಂಬ ಸಂಸ್ಕೃತ ಪದದಿಂದ ಬಂದಿದೆ. ಯುಜ್ ಅಂದರೆ ಜೋಡಣೆ. ಆತ್ಮ ಪರಮಾತ್ಮರ ಮಧುರ ಸಂಬಂಧವೇ ಶಿವಯೋಗವಾಗಿದೆ. ರಾತ್ರಿ ಎಂದರೆ ಸೂರ್ಯನಿಲ್ಲದ ರಾತ್ರಿಯಲ್ಲ, ಜ್ಞಾನ ಸೂರ್ಯನಾದ ಶಿವನಿಲ್ಲದ ಹಗಲು ಕೂಡ ರಾತ್ರಿಯೇ. ಕಲಿಯುಗದ ಇಂದಿನ ಕಲಹ, ಘರ್ಷಣೆ, ಅತಿ ವಿಕಾರ, ಪರಿಸರ ನಾಶ, ನಿತ್ಯ ರಕ್ತಪಾತ, ಮನುಕುಲದ ನಾಶ ಇವುಗಳನ್ನು ಗಮನಿಸಿದರೆ ಇದೇ ಘೋರ ರಾತ್ರಿ.